ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ರಾಜ್ಯದಲ್ಲಿ ಒಬ್ಬ ರಾಜನಿದ್ದ. ಆತನಿಗೆ ಇಬ್ಬರು ಪತ್ನಿಯರು. ಹಿರಿಯ ರಾಣಿ ದುರಹಂಕಾರಿ ಮತ್ತು ಕೆಟ್ಟವಳಾಗಿದ್ದಳು. ಅವಳಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಕಿರಿಯ ರಾಣಿಯದ್ದು ವಿನಯ ನಮ್ರತೆಯ ಸ್ವಭಾವವಾಗಿದ್ದು ಗಣಪತಿಯ ಭಕ್ತಳಾಗಿ ನಿತ್ಯ ಗಣೇಶನನ್ನ ಪೂಜಿಸಿ ಆರಾಧಿಸುತ್ತಿದ್ದಳು. ಅವಳಿಗೆ ಸಂತಾನವಿರಲಿಲ್ಲ. ಹಿರಿಯ ರಾಣಿ ಕಿರಿಯ ರಾಣಿಯನ್ನ ದ್ವೇಷಿಸುತ್ತಿದ್ದು ಅವಳ ಹತ್ತಿರ ರಾಜನು ಹೋಗದಂತೆ ಉಪಾಯದಿಂದ ತಪ್ಪಿಸಿ ಯಾವಾಗಲೂ ತನ್ನ ಅಂತಃಪುರದಲ್ಲಿ ಇರುವಂತೆ ಮಾಡುತ್ತಿದ್ದಳು. ಒಮ್ಮೆ ರಾಜನು ರಾಜಕಾರ್ಯದ ನಿಮಿತ್ತ ದೂರದ ರಾಜ್ಯಕ್ಕೆ ಹೋಗಬೇಕಾಗಿ ಬಂದಿತು. ಹಿರಿಯ ರಾಣಿಗೆ, ನಾನು ಕೆಲವು ದಿವಸ ಹಡಗಿನಲ್ಲಿ ದೂರದ ರಾಜ್ಯಕ್ಕೆ ಹೋಗುತ್ತಿದ್ದೇನೆ, ನಿನಗೇನು ತರಲಿ ಎಂದು ಕೇಳಿದ. ಅವಳು ಅಲ್ಲಿನ ಬೆಲೆ ಬಾಳುವ ಅಪರೂಪದ ಬಟ್ಟೆ, ಆಭರಣ, ಅಲಂಕಾರಿಕ ಸಾಮಗ್ರಿಗಳನ್ನು ತರಲು ಹೇಳಿದಳು. ಅದೇ ರೀತಿ ರಾಜ ಚಿಕ್ಕ ರಾಣಿಯನ್ನ ಕೇಳಿದಾಗ, ನನಗೆ ಏನು ಬೇಡ, ಅರಮನೆಯಲ್ಲಿ ಎಲ್ಲವೂ ಇದೆ, ಯಾವುದಕ್ಕೂ ಕೊರತೆ ಇಲ್ಲ ಎಂದಳು. ರಾಜನು ತನ್ನ ಸಿಬ್ಬಂದಿಗಳೊಂದಿಗೆ ಹಡಗಿನಲ್ಲಿ ಪ್ರಯಾಣ ಹೊರಟನು. ಹೋಗುವಾಗ ಅವನು ಯೋಚಿಸಿದನು, ಪಾಪ ಚಿಕ್ಕ ರಾಣಿ ತುಂಬ ಒಳ್ಳೆಯವಳು, ನಾನು ಅವಳ ಹತ್ತಿರ ಹೋಗಲು ಆಗುತ್ತಿಲ್ಲ, ಆದರೂ ಅವಳೇನು ಕೇಳುವುದಿಲ್ಲ, ಪಾಪ ಅವಳಿಗಾಗಿ ನಾನು ಏನಾದರೂ ಕೊಂಡೊಯ್ಯಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸಿದನು. ಹೊರರಾಜ್ಯಕ್ಕೆ ಬಂದು ಅವನ ಕೆಲಸಗಳು ಮುಗಿದ ಮೇಲೆ ಹಿರಿಯ ರಾಣಿ ಹೇಳಿದ ಎಲ್ಲ ವಸ್ತುಗಳನ್ನು ಕೊಂಡುಕೊಂಡನು. ಕಿರಿಯ ರಾಣಿಗೆ ಏನು ಬೇಕೋ ಗೊತ್ತಿಲ್ಲ, ಎಲ್ಲ ಕಡೆ ಹುಡುಕಿ ಯೋಚಿಸಿದನು. ಅವಳಿಗೊಂದು ಅಪರೂಪದ ಗಣಪತಿ ವಿಗ್ರಹ ಕೊಂಡೊಯ್ಯಬೇಕು, ಅದು ಅವಳಿಗೆ ಇಷ್ಟವಾಗುತ್ತದೆಂದು ಹುಡುಕುತ್ತಿದ್ದನು. ಅಲ್ಲೊಬ್ಬ ಸುಂದರವಾದ ಗಣಪತಿ ಮೂರ್ತಿಗಳನ್ನು ಇಟ್ಟುಕೊಂಡು ಮಾರುತ್ತಿದ್ದ. ವ್ಯಾಪಾರಿಯನ್ನ ನೋಡಿದ ರಾಜನು ಅವನ ಬಳಿ ಹೋಗಿ ಒಂದು ಸುಂದರವಾದ ಗಣಪತಿ ವಿಗ್ರಹ ಖರೀದಿಸಿದನು. ನಂತರ ತನ್ನ ರಾಜ್ಯಕ್ಕೆ ಹೊರಟು ಅರಮನೆಗೆ ಬಂದನು. ಹಿರಿಯ ರಾಣಿಗೆ ತಂದ ವಸ್ತುಗಳನ್ನೆಲ್ಲ ಅವಳಿಗೆ ಕೊಟ್ಟನು. ಕಿರಿಯ ರಾಣಿಗೆ ಗಣಪತಿ ಮೂರ್ತಿಯನ್ನ ಕೊಟ್ಟನು. ಚಿಕ್ಕ ರಾಣಿಗೆ ಗಣಪತಿ ಮೂರ್ತಿ ನೋಡಿ ಬಹಳ ಖುಷಿಯಾಯಿತು. ಆ ಮೂರ್ತಿಯನ್ನ ಪೂಜೆ ಮಾಡುವಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದಳು. ನಿತ್ಯವೂ ಶ್ರದ್ಧೆಯಿಂದ ಪೂಜೆ ಮಾಡುತ್ತಾ ಬಂದಳು. ರಾಜನಿಗೆ ದಿನ ಕಳೆದಂತೆ ಶುಭ ಸಮಾಚಾರ ಸಿಗುತ್ತಿತ್ತು. ಪಕ್ಕದ ರಾಜ್ಯದ ಮೇಲೆ ಯುದ್ಧಕ್ಕೆ ಹೋದ ತನ್ನ ಸೈನ್ಯ ಗೆದ್ದಿದ್ದಾರೆ ಎಂಬ ಶುಭವಾರ್ತೆ ಬಂದಿತು. ಹಾಗೆ ನಗರದಲ್ಲಿ ಮಳೆಯಾಗಿ ಜಲಾಶಯಗಳು ತುಂಬಿ ನೀರಿನ ಕೊರತೆ ನೀಗಿತು. ಹೊಲ ಗದ್ದೆಗಳಲ್ಲಿ ಫಸಲು ಚೆನ್ನಾಗಿ ಬಂದು ರೈತಾಪಿ ಜನಗಳ ಮುಖದಲ್ಲಿ ನಗೆ ಮೂಡಿದೆ ಎಂಬ ಸಿಹಿ ಸುದ್ದಿಗಳೇ ಬರುತ್ತಿತ್ತು. ಕೆಲವೇ ತಿಂಗಳಲ್ಲಿ ಚಿಕ್ಕ ರಾಣಿ ಗರ್ಭಿಣಿಯಾದಳು. ಒಟ್ಟಾರೆ ರಾಜನಿಗೆ ಎಲ್ಲವೂ ಕೈಗೂಡಿ ಒಳ್ಳೆಯದಾಯಿತು. ಇದನ್ನೆಲ್ಲ ತಿಳಿದ ಹಿರಿಯ ರಾಣಿಗೆ ಹೊಟ್ಟೆ ಕಿಚ್ಚು ಬಂದಿತು. ಕಿರಿಯ ರಾಣಿಗೆ ಮಕ್ಕಳಾಗುವುದು ಇಷ್ಟವಿರಲಿಲ್ಲ.
ಈಗ ಗಣೇಶನನ್ನ ಅರಮನೆಯಲ್ಲಿ ಸ್ಥಾಪನೆ ಮಾಡಿದ ದಿನದಿಂದಲೂ ಎಲ್ಲವೂ ಅವಳಿಗೆ ಒಳ್ಳೆಯದಾಗುತ್ತಿದೆ. ಹೇಗಾದರೂ ಮಾಡಿ ತಡೆಯಬೇಕು ಎಂದು ತನ್ನ ದಾಸಿಯರಿಗೆ ಹೇಳಿ ಅಲ್ಲಿದ್ದ ಗಣಪತಿ ವಿಗ್ರಹವನ್ನು ಕದ್ದು ತರಲು ಹೇಳಿದಳು. ದಾಸಿಯರು ಕಿರಿಯ ರಾಣಿಗೆ ತಿಳಿಯದಂತೆ ಅವಳ ಕೋಣೆಯಲ್ಲಿದ್ದ ಗಣಪತಿ ವಿಗ್ರಹವನ್ನ ತಂದು ಹಿರಿಯ ರಾಣಿಗೆ ಕೊಟ್ಟರು. ಹಿರಿಯ ರಾಣಿ ಕತ್ತಲಾದ ಮೇಲೆ ಗಣಪತಿ ಮೂರ್ತಿಯನ್ನ ಹಿತ್ತಲಲ್ಲಿದ್ದ ಬಾವಿಗೆ ಹಾಕಿದಳು. ರಾತ್ರಿ ಗಣಪತಿಯನ್ನ ಬಾವಿಗೆ ಹಾಕಿ ಸ್ವಲ್ಪ ಹೊತ್ತಿನಲ್ಲೇ ಬಾವಿಯ ಒಳಗಿನಿಂದ ದೊಡ್ಡ ಮರ ಬೆಳೆದು ಅದರಲ್ಲಿ ಸುಂದರವಾದ ಒಂದು ಬಂಗಾರದ ಬಣ್ಣದ ಹೂವು ಅರಳಿ ಎಲ್ಲರಿಗೂ ಕೈಗೆಟಕುವಂತೆ ಕಾಣುತ್ತಿತ್ತು. ಮುಂಜಾನೆ ಬಂದ ಜನರು ಆಶ್ಚರ್ಯಚಕಿತರಾಗಿ ಮರ ಮತ್ತು ಹೂವನ್ನು ನೋಡುತ್ತಿದ್ದರು. ಬಾವಿ ಒಳಗೆ ಈ ಗಿಡ ರಾತ್ರೋರಾತ್ರಿ ಬೆಳೆದು ಬಿಟ್ಟಿದೆಯಲ್ಲ, ಇದು ಹೇಗೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಬಂಗಾರದ ಬಣ್ಣದ ಹೂವು ಕೈಗೆಟುಕುವಂತಿದ್ದರೂ ಕೈ ಹಾಕಿ ಕೀಳಲು ಹೋದರೆ ಯಾರಿಗೂ ಸಿಗುತ್ತಿರಲಿಲ್ಲ. ಈ ವಿಚಾರ ರಾಜನಿಗೆ ತಿಳಿದು ರಾಜ ಮತ್ತು ಹಿರಿಯ ರಾಣಿ ಆ ಬಾವಿ ಸಮೀಪ ಬಂದರು. ಅವರು ಹೂವನ್ನು ಕೀಳಲು ಪ್ರಯತ್ನಪಟ್ಟರೂ ಅವರ ಕೈಗೆ ಸಿಗಲಿಲ್ಲ. ರಾಜನು ಚಿಕ್ಕ ರಾಣಿಗೆ ಹೇಳಿ ಕಳುಹಿಸಿದ. ಚಿಕ್ಕ ರಾಣಿ ಬಂದು ಭಕ್ತಿಯಿಂದ ತನ್ನ ಸೆರಗನ್ನ ಹೂವಿನ ಕೆಳಗೆ ಹರಡಿದಳು. ಆ ಹೂವು ಮರದಿಂದ ಉದುರಿ ಅವಳ ಸೆರಗಿನೊಳಗೆ ಬಿದ್ದ ತಕ್ಷಣವೇ ಅದು ಗಣೇಶನ ಮೂರ್ತಿಯಾಯಿತು. ರಾಜನಿಗೆ ಆಶ್ಚರ್ಯವಾಯಿತು. ಅರೆ, ಇದು ನಾನು ತಂದ ಗಣಪತಿ ವಿಗ್ರಹ ಇಲ್ಲಿಗೆ ಹೇಗೆ ಬಂತು ಎಂದು ಚಿಂತಿಸುತ್ತಿದ್ದರೆ ಚಿಕ್ಕ ರಾಣಿ ತನಗೆ ಈ ವಿಷಯ ಗೊತ್ತಿಲ್ಲ ಎಂದಳು. ಆಗ ಚಮತ್ಕಾರವೆಂಬಂತೆ ಸಾಕ್ಷಾತ್ ಗಣೇಶನೇ ಪ್ರತ್ಯಕ್ಷನಾಗಿ ಯಾರು ಈ ಕೆಲಸವನ್ನ ಮಾಡಿದ್ದಾರೋ ಅವರೇ ಬಾಯಿ ಬಿಡುತ್ತಾರೆ ಎಂದನು. ಇದನ್ನೆಲ್ಲ ನೋಡುತ್ತಿದ್ದ ದೊಡ್ಡ ರಾಣಿಗೆ ನಾಚಿಕೆಯಾಗಿ ಏನೂ ಹೇಳದೆ ತಲೆ ತಗ್ಗಿಸಿ ನಿಂತಳು. ಆಗ ಬಾವಿಯ ಬಳಿ ಒಂದು ಪವಾಡ ನಡೆಯಿತು. ಅಲ್ಲೊಂದು ದೃಶ್ಯ ಬಂದಿತು. ಎಲ್ಲರೂ ನೋಡುತ್ತಿದ್ದರು. ಹಿರಿಯ ರಾಣಿ ದಾಸಿಯರಿಗೆ ಗಣಪತಿ ವಿಗ್ರಹ ಕದ್ದು ತರಲು ಹೇಳಿದ್ದು, ದಾಸಿಯರು ಕದ್ದು ತಂದು ಕೊಟ್ಟಿದ್ದು, ನಂತರ ಹಿರಿಯ ರಾಣಿ ಅದನ್ನ ಬಾವಿಗೆ ಹಾಕಿದ್ದು ಎಲ್ಲವೂ ಕಾಣಿಸಿತು. ರಾಜನಿಗೆ ಹಿರಿಯ ರಾಣಿ ಮಾಡಿದ ಕುತಂತ್ರ ಬುದ್ಧಿ ಈಗ ತಿಳಿಯಿತು. ಅವನು ಕೂಡಲೇ ರಾಣಿಯನ್ನ ತ್ಯಜಿಸಿ ರಾಜ್ಯದಿಂದ ದೂರ ಇರುವ ಹಳೆಯ ಅರಮನೆಯಲ್ಲಿರಲು ಏರ್ಪಾಟು ಮಾಡಿದನು. ಕಿರಿಯ ರಾಣಿಯ ಒಳ್ಳೆಯ ಗುಣಗಳು ರಾಜನಿಗೆ ತಿಳಿಯಿತು. ಗಣೇಶನ ಮಹಿಮೆ ಅಪಾರ ಎಂಬ ನಂಬಿಕೆ ಬಂದಿತು. ಅರಮನೆಯ ಆವರಣದಲ್ಲೇ ಸುಂದರವಾದ ದೊಡ್ಡ ದೇವಸ್ಥಾನವನ್ನು ಕಟ್ಟಿಸಿ ಅಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ನಿತ್ಯ ಪೂಜೆ, ನೈವೇದ್ಯ, ಮಂಗಳಾರತಿ, ಪ್ರಸಾದ ಎಲ್ಲ ನಡೆಯುವಂತೆ ಏರ್ಪಾಟು ಮಾಡಿದನು. ರಾಜ್ಯದ ಅಭಿವೃದ್ಧಿ ಹೆಚ್ಚಾಯಿತು. ಅರಮನೆಯಲ್ಲಿ ಸಂತಾನ ಪ್ರಾಪ್ತಿಯಾಯಿತು. ಕಿರಿಯ ರಾಣಿ ಪಟ್ಟದರಸಿ ಮಹಾಗಣಪತಿಯ ಅನುಗ್ರಹದಿಂದ ರಾಜನ ರಾಜ್ಯವು ಅಭಿವೃದ್ಧಿ ಸಮೃದ್ಧಿಯಿಂದ ತುಂಬಿತು.
ಓಂ ತತ್ಪುರುಷಾಯ ವಿದ್ಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸಂಕಷ್ಟಿಯ ಪುಣ್ಯ ದಿನದಂದು ಈ ಕಥೆ ಕೇಳಿದ ಪ್ರತಿಯೊಬ್ಬರಿಗೂ ಆ ಗಣೇಶ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಬೇಡಿಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಕಥೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.